Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅವ್ಯಕ್ತ ಬಾಪ್ದಾದ ಮಧುಬನ ರಿವೈಸ್ ಮೂರು ಮೂರು ಎರಡ್ ಸಾವಿರ. ಶುಭ ಭಾವನೆ ಮತ್ತು ಶ್ರೇಷ್ಠ ಭಾವನೆಯನ್ನು ಪ್ರಕಟಗೊಳಿಸಿಕೊಂಡು ಕ್ರೋಧ ಅನ್ನುವ ಮಹಾಶತ್ರುವಿನ ಮೇಲೆ ವಿಜಯಿಗಳಾಗಿ ಇಂದು ಬಾಪ್ದಾದ ತಮ್ಮ ಜನ್ಮದ ಜೊತೆಗಾರರನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಜೊತೆ ಜೊತೆಗೆ ಸೇವೆಯ ಜೊತೆಗಾರರನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಇಂದು ನೀವೆಲ್ಲರೂ ಬಾಪ್ತಾದರವರ ಅಲೌಕಿಕ ಜನ್ಮದಿನವನ್ನು ಖುಷಿಯಿಂದ ಆಚರಣೆ ಮಾಡುತ್ತಿದ್ದೀರಾ. ಇಂದು ನಿಮ್ಮೆಲ್ಲರಿಗೂ ಬಾಪ್ತಾದರವರ ಅಲೌಕಿಕ ಜನ್ಮದಿನದ ಖುಷಿ ಇದೆ. ಜೊತೆ ಜೊತೆಗೆ ಯಾರೆಲ್ಲ ಪರಮಾತ್ಮ ತಂದೆಗೆ ಜನ್ಮದಲ್ಲಿ ಜೊತೆಗಾರರಾಗಿದ್ದಾರೋ ಅವರ ಜನ್ಮದಿನದ ಖುಷಿ ನಿಮಗೆ ಇದೆ. ಏಕೆ ಇಂತಹ ಭಿನ್ನವಾದ ಮತ್ತು ಅತಿ ಪ್ರಿಯವಾದ ಅಲೌಕಿಕ ಜನ್ಮವನ್ನು ಜಗತ್ತಿನಲ್ಲಿ ಬೇರೆ ಯಾರೂ ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ತಂದೆಯ ಜನ್ಮದಿನ ಕೂಡ ಅದೇ ದಿನ ಆಗಿದೆ ಮತ್ತು ಮಕ್ಕಳ ಜನ್ಮದಿನ ಕೂಡ ಅದೇ ದಿನ ಆಗಿದೆ ಅನ್ನುವುದನ್ನು ನೀವು ಎಂದೂ ಎಲ್ಲೂ ಕೇಳಿಲ್ಲ. ಇಂತಹ ಭಿನ್ನವಾದ ಮತ್ತು ಪ್ರಿಯವಾದ ಅಲೌಕಿಕ ವಜ್ರ ಸಮಾನ ಜನ್ಮದಿನವನ್ನು ಈ ದಿನ ನೀವು ಆಚರಣೆ ಮಾಡುತ್ತಿದ್ದೀರಾ. ಜೊತೆ ಜೊತೆಗೆ ಎಲ್ಲರಿಗೂ ಈ ಭಿನ್ನವಾದ ಸ್ಮೃತಿ ಇದೆ ಮತ್ತು ಪ್ರಿಯವಾದ ಸ್ಮೃತಿ ಇದೆ. ಈ ಅಲೌಕಿಕ ಜನ್ಮ ಎಂತಹ ವಿಚಿತ್ರ ಜನ್ಮ ಆಗಿದೆ ಅಂದರೆ ಸ್ವಯಂ ಭಗವಂತ ತಂದೆ ಮಕ್ಕಳ ಜನ್ಮದಿನವನ್ನು ಆಚರಣೆ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳ ಜನ್ಮದಿನವನ್ನು ಆಚರಣೆ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆತ್ಮರ ಜನ್ಮದಿನವನ್ನು ಆಚರಣೆ ಮಾಡುತ್ತಿದ್ದಾರೆ. ಜಗತ್ತಿನ ಜನ ಕೇವಲ ಬಾಯಿ ಮಾತಿಗೆ ಹೇಳುತ್ತಾರೆ, ಭಗವಂತ ನಮಗೆ ಜನ್ಮವನ್ನು ನೀಡಿದ್ದಾರೆ ಅಥವಾ ಪರಮಾತ್ಮ ನಮಗೆ ಜನ್ಮವನ್ನು ನೀಡಿದ್ದಾರೆ ಎಂದು. ಆದರೆ ಜಗತ್ತಿನ ಜನರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ ಮತ್ತು ಪರಮಾತ್ಮ ತಂದೆಗೆ ನಾವು ಮಕ್ಕಳಾಗಿದ್ದೇವೆ, ಪರಮಾತ್ಮ ತಂದೆ ನಮಗೆ ಜನ್ಮವನ್ನು ನೀಡಿದ್ದಾರೆ ಅನ್ನುವ ಸ್ಮೃತಿಯಿಂದ ಜನ ಜೀವನವನ್ನು ನಡೆಸುವುದಿಲ್ಲ. ನೀವೆಲ್ಲರೂ ಅನುಭವದಿಂದ ಹೇಳುತ್ತೀರಾ, ನಾವು ಪರಮಾತ್ಮನ ವಂಶದವರಾಗಿದ್ದೇವೆ, ನಾವು ಬ್ರಹ್ಮವಂಶಿಗಳಾಗಿದ್ದೇವೆ, ಪರಮಾತ್ಮ ತಂದೆ ನಮ್ಮ ಜನ್ಮದಿನವನ್ನು ಆಚರಣೆ ಮಾಡುತ್ತಾರೆ ಮತ್ತು ನಾವು ಪರಮಾತ್ಮ ತಂದೆಯ ಜನ್ಮದಿನವನ್ನು ಆಚರಣೆ ಮಾಡುತ್ತೇವೆ. ಈ ದಿನ ಎಲ್ಲಾ ಕಡೆಯಿಂದ ಮಕ್ಕಳು ಏಕೆ ಮಧುಬನಕ್ಕೆ ಬಂದು ತಲುಪಿದ್ದೀರಾ? ಪರಮಾತ್ಮ ತಂದೆಗೆ ಸುಭಾಷ್ಯವನ್ನು ತಿಳಿಸುವುದಕ್ಕೋಸ್ಕರ ಮತ್ತು ತಂದೆಯ ಮೂಲಕ ಸುಭಾಷ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಮಧುಬನಕ್ಕೆ ಬಂದು ತಲುಪಿದ್ದೀರಾ. ಅಂದ ಮೇಲೆ ಬಾಪ್ದಾದ ವಿಶೇಷವಾಗಿ ಜನ್ಮದಲ್ಲಿ ಯಾರೆಲ್ಲರೂ ತಂದೆಗೆ ಜೊತೆಗಾರರಾಗಿದ್ದಾರೋ ಅಂತಹ ಮಕ್ಕಳಿಗೆ ಸುಭಾಷ್ಯವನ್ನು ತಿಳಿಸುತ್ತಿದ್ದಾರೆ ಮತ್ತು ಸೇವೆಯಲ್ಲಿ ಯಾರೆಲ್ಲ ಪರಮಾತ್ಮ ತಂದೆಗೆ ಜೊತೆಗಾರರಾಗಿದ್ದಾರೋ ಆ ಮಕ್ಕಳಿಗೂ ಕೂಡ ಸುಭಾಷ್ಯವನ್ನು ತಿಳಿಸುತ್ತಿದ್ದಾರೆ. ಸುಭಾಷ್ಯದ ಜೊತೆ ಜೊತೆಗೆ ಪರಮ ಪ್ರೇಮದ ಮುತ್ತು ವಜ್ರ ವೈಡೂರ್ಯದ ಮಳೆಯನ್ನು ಪರಮಾತ್ಮ ತಂದೆ ಮಕ್ಕಳ ಮೇಲೆ ಸುರಿಸುತ್ತಿದ್ದಾರೆ.
ಪ್ರೇಮದ ಮುತ್ತನ್ನು ನೀವೆಲ್ಲರೂ ನೋಡಿದ್ದೀರಾ ತಾನೆ? ಪ್ರೇಮದ ಮುತ್ತಿನ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ ತಾನೆ? ಜನ ಅನ್ಯರ ಮೇಲೆ ಹೂವಿನ ಮಳೆಯನ್ನು ಸುರಿಸುತ್ತಾರೆ ಅಥವಾ ಚಿನ್ನದ ಮಳೆಯನ್ನು ಸುರಿಸುತ್ತಾರೆ. ಆದರೆ ಬಾಪ್ದಾದ ಎಲ್ಲಾ ಮಕ್ಕಳ ಮೇಲೆ ಪರಮ ಪ್ರೇಮದ ಅಲೌಕಿಕ ಸ್ನೇಹದ ಮುತ್ತಿನ ಮಳೆಯನ್ನು ಸುರಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಒಮ್ಮೆ ಅಷ್ಟೇ ಮಕ್ಕಳಿಗೆ ಶುಭಾಶಯವನ್ನು ತಿಳಿಸುತ್ತಿಲ್ಲ, ಪದುಮ ಬಾರಿ ಪದುಮಾಪದಂ ಗುಣದಷ್ಟು ಮನಸ್ಸಿನಿಂದ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ನಿಮ್ಮೆಲ್ಲರಿಗೂ ಮನಪೂರ್ವಕವಾಗಿ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ನೀವೆಲ್ಲರೂ ಕೂಡ ಪರಮಾತ್ಮ ತಂದೆಗೆ ಮನಪೂರ್ವಕವಾಗಿ ಶುಭಾಶಯವನ್ನು ತಿಳಿಸುತ್ತಿದ್ದೀರಾ. ನಿಮ್ಮೆಲ್ಲರ ಶುಭಾಶಯ ಬಾಪ್ತಾದರವರ ಬಳಿ ಹೋಗಿ ತಲುಪಿದೆ. ಅಂದ ಮೇಲೆ ಈ ದಿನ ಆಚರಣೆಯನ್ನು ಮಾಡುವಂತಹ ದಿನ ಆಗಿದೆ ಮತ್ತು ಶುಭಾಶಯವನ್ನು ತಿಳಿಸುವಂತಹ ದಿನ ಆಗಿದೆ. ಜನ್ಮ ದಿನವನ್ನು ಆಚರಣೆ ಮಾಡುವ ಸಮಯದಲ್ಲಿ ಎಲ್ಲರೂ ಏನನ್ನು ಮಾಡುತ್ತಾರೆ? ವಾದ್ಯಗಳನ್ನು ನುಡಿಸುತ್ತಾರೆ. ಅಂದ ಮೇಲೆ ಬಾಪ್ದಾದ ಎಲ್ಲಾ ಮಕ್ಕಳ ಮನಸ್ಸಿನ ಖುಷಿಯ ಬ್ಯಾಂಡ್ ಎಂದು ಕರೆಯಿರಿ ಅಥವಾ ಖುಷಿಯ ವಾದ್ಯ ಎಂದು ಕರೆಯಿರಿ, ಆ ವಾದ್ಯವನ್ನು ಕೇಳುತ್ತಿದ್ದಾರೆ. ಭಕ್ತರು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದಾರೆ ಮತ್ತು ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗುತ್ತೀರಾ. ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗಲು ನಿಮಗೆ ಬರುತ್ತದೆ ತಾನೆ? ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗುವುದೇ ತಂದೆಯ ಸಮಾನ ಆಗುವುದಾಗಿದೆ. ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ನಾವು ಸಮಾವೇಶ ಆದಾಗ ಪರಮಾತ್ಮ ತಂದೆ ನಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಬಾಪ್ದಾದ ಎಂದು ಮಕ್ಕಳನ್ನು ತಮ್ಮಿಂದ ದೂರ ಮಾಡಲು ಸಾಧ್ಯ ಇಲ್ಲ. ಮಕ್ಕಳು ಬಯಸದೇ ಇದ್ದರೂ ಕೂಡ ಕೆಲವೊಮ್ಮೆ ಕೆಲವೊಮ್ಮೆ ಮಾಯೆಯ ಜೊತೆಗೆ ಆಟವನ್ನು ಆಡುತ್ತಾ ಪರಮಾತ್ಮ ತಂದೆಯಿಂದ ಸ್ವಲ್ಪ ದೂರ ಆಗಿ ಬಿಡುತ್ತಾರೆ. ಮಕ್ಕಳು ಬಯಸದೇ ಇದ್ದರೂ ಕೂಡ ಕೆಲವೊಮ್ಮೆ ಮಾಯೆಯ ಆಟದಲ್ಲಿ ಸಿಕ್ಕಿ ಹಾಕಿಕೊಂಡಾಗ ಮಾಯೆ ಮಕ್ಕಳನ್ನು ಪರಮಾತ್ಮ ತಂದೆಯಿಂದ ದೂರ ಮಾಡುತ್ತದೆ. ಬಾಪ್ದಾದ ತಿಳಿಸುತ್ತಾರೆ, ನಾನು ಮಕ್ಕಳಿಗೆ ಆಶ್ರಯ ಆಗಿದ್ದೇನೆ, ಆದರೆ ಮಕ್ಕಳು ಕೆಲವೊಮ್ಮೆ ಹುಡುಗಾಟಿಕೆಯನ್ನು ಮಾಡುತ್ತಾರೆ. ಮಾಯೆ ಹುಡುಗಾಟಿಕೆಯನ್ನು ಮಾಡುವಂತೆ ಮಾಡುತ್ತದೆ. ಮಕ್ಕಳು ಸ್ವಯಂ ಹುಡುಗಾಟಿಕೆಯನ್ನು ಮಾಡುವುದಿಲ್ಲ, ಮಾಯೆ ಹುಡುಗಾಟಿಕೆಯನ್ನು ಮಾಡುವಂತೆ ಮಾಡುತ್ತದೆ. ಯಾವಾಗ ಹುಡುಗಾಟಿಕೆಗೆ ವಶ ಆಗುತ್ತೀರೋ ಆಗ ಆಶ್ರಯದಾತನಾದ ಪರಮಾತ್ಮನ ಆಶ್ರಯದಿಂದ ದೂರಾಗಿ ಒಂಟಿಯಾಗಿ ಬಿಡುತ್ತೀರಾ. ತಂದೆಯ ಆಶ್ರಯದಿಂದ ಮಾಯೆ ನಿಮ್ಮನ್ನು ದೂರ ಮಾಡಿಬಿಡುತ್ತದೆ. ಪುನಃ ಪರಮಾತ್ಮ ತಂದೆ ಆಶ್ರಯದಾತಾಗಿ ಆಶ್ರಯವನ್ನು ನೀಡಿ ನಿಮ್ಮನ್ನು ಸಮೀಪಕ್ಕೆ ಕರೆದುಕೊಂಡು ಬರುತ್ತಾರೆ. ಬಾಪ್ದಾದ ಎಲ್ಲಾ ಮಕ್ಕಳನ್ನು ಕೇಳುತ್ತಾರೆ, ಪ್ರತಿಯೊಬ್ಬರು ನಿಮ್ಮ ಜೀವನದಲ್ಲಿ ಏನನ್ನು ಬಯಸುತ್ತೀರಾ? ವಿದೇಶದವರು ಎರಡು ಮಾತನ್ನು ಬಹಳಷ್ಟು ಇಷ್ಟಪಡುತ್ತಾರೆ. ಡಬ್ಬಲ್ ವಿದೇಶದವರು ಎರಡು ಶಬ್ದವನ್ನು ಬಹಳಷ್ಟು ಇಷ್ಟಪಡುತ್ತಾರೆ. ಆ ಶಬ್ದ ಯಾವುದು? ಒಂದನೆಯದು ಜೊತೆಗಾರ ಅನ್ನುವಂತಹ ಶಬ್ದ ಆಗಿದೆ ಮತ್ತು ಎರಡನೆಯದು ಜೊತೆ ಅನ್ನುವ ಶಬ್ದ ಆಗಿದೆ. ಡಬ್ಬಲ್ ವಿದೇಶದವರಿಗೆ ಜೊತೆಗಾರ ಮತ್ತು ಜೊತೆ ಅನ್ನುವ ಶಬ್ದ ಬಹಳಷ್ಟು ಇಷ್ಟ ಆಗಿದೆ. ಯಾರಿಗೆ ಜೊತೆಗಾರ ಮತ್ತು ಜೊತೆ ಅನ್ನುವ ಶಬ್ದ ಇಷ್ಟ ಆಗಿದೆಯೋ ಅವರು ಒಂದು ಕೈಯನ್ನು ಎತ್ತಿ. ಭಾರತದವರಿಗೆ ಜೊತೆಗಾರ ಮತ್ತು ಜೊತೆ ಅನ್ನುವ ಶಬ್ದ ಇಷ್ಟ ಇದೆ ತಾನೆ? ಅವಶ್ಯವಾಗಿ ಜೊತೆಗಾರ ತಂದೆ ನಮಗೆ ಬೇಕೇ ಬೇಕು. ಜೊತೆಗಾರನ ಅವಶ್ಯಕತೆ ಇದೆ ಮತ್ತು ಜೊತೆಯ ಅವಶ್ಯಕತೆ ಇದೆ.
ಜೊತೆಗಾರ ಇಲ್ಲದೆ ನಾವು ಇರಲು ಸಾಧ್ಯ ಇಲ್ಲ ಮತ್ತು ಜೊತೆ ಇಲ್ಲದೆ ನಮಗೆ ಇರಲು ಸಾಧ್ಯ ಆಗುವುದಿಲ್ಲ. ಅಂದ ಮೇಲೆ ನಿಮ್ಮೆಲ್ಲರಿಗೂ ಈಗ ಯಾರು ಸಿಕ್ಕಿದ್ದಾರೆ? ಜೊತೆಗಾರ ಸಿಕ್ಕಿದ್ದಾರೆ ತಾನೆ? ಜೊತೆಗಾರ ಸಿಕ್ಕಿದ್ದಾರೆ ಎಂದರೆ ಹೌದು ಎಂದು ಹೇಳಿ, ಸಿಕ್ಕಿಲ್ಲ ಎಂದರೆ ಇಲ್ಲ ಎಂದು ಹೇಳಿ. ಎಲ್ಲರೂ ಹೌದು ಎಂದು ಹೇಳುತ್ತೀರಾ? ಎಲ್ಲರಿಗೂ ಜೊತೆಗಾರ ಸಿಕ್ಕಿದ್ದಾರೆ ತಾನೆ? ಜೊತೆ ಸಿಕ್ಕಿದೆ ತಾನೆ? ಹೌದು ಎಂದು ಎಲ್ಲರೂ ಹೇಳುತ್ತಿದ್ದಾರೆ. ಇಂತಹ ಜೊತೆ ಮತ್ತು ಇಂತಹ ಜೊತೆಗಾರ ಇಡೀ ಕಲ್ಪದಲ್ಲಿ ಎಲ್ಲಾದರೂ ಸಿಕ್ಕಿದ್ದರೇನು? ಕಲ್ಪದ ಮೊದಲು ಸಿಕ್ಕಿದ್ದರೇನು? ಇಂತಹ ಜೊತೆಗಾರನಿಂದ ಎಂದೂ ದೂರ ಆಗಬಾರದು. ಆದರೆ ಮಕ್ಕಳು ಹುಡುಗಾಟಿಕೆಯನ್ನು ಮಾಡುತ್ತಾರೆ. ಹುಡುಗಾಟಿಕೆಯನ್ನು ಮಾಡಿ ತಂದೆಯಿಂದ ದೂರ ಆಗುತ್ತಾರೆ. ಆದರೂ ಕೂಡ ತಂದೆ ಪುನಃ ಮಕ್ಕಳಿಗೆ ಆಶ್ರಯವನ್ನು ನೀಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಎಷ್ಟೆಲ್ಲಾ ಪ್ರಾಪ್ತಿ ಇದೆಯೋ ಆ ಸರ್ವ ಪ್ರಾಪ್ತಿಯ ಇಚ್ಛೆಯನ್ನು ತಂದೆ ಪೂರ್ಣ ಮಾಡುತ್ತಾರೆ. ಈಗ ನಿಮ್ಮ ಜೀವನದಲ್ಲಿ ಯಾವುದಾದರೂ ಅಪ್ರಾಪ್ತಿ ಇದೆಯೇನು? ಎಲ್ಲರೂ ಮನಸ್ಸಿನಿಂದ ಹೇಳುತ್ತೀರಾ, ಪರಮಾತ್ಮ ತಂದೆ ನನಗೆ ಸರ್ವ ಪ್ರಾಪ್ತಿಯನ್ನು ನೀಡಿದ್ದಾರೆ ಎಂದು ಮನಸ್ಸಿನಿಂದ ಹೇಳುತ್ತೀರೋ ಅಥವಾ ಕೇವಲ ಮರ್ಯಾದಾ ಪೂರ್ವಕವಾಗಿ ಹೌದು ಎಂದು ಹೇಳುತ್ತೀರೋ? ಎಲ್ಲರೂ ಗಾಯನವನ್ನು ಮಾಡುತ್ತೀರಾ, ನಾನು ಏನನ್ನು ಪಡೆದುಕೊಳ್ಳಬೇಕಿತ್ತೋ ಅದನ್ನು ಪಡೆದುಕೊಂಡಾಯಿತು ಎಂದು, ಏನನ್ನು ಪಡೆದುಕೊಳ್ಳಬೇಕಿತ್ತೋ ಅದನ್ನು ಪಡೆದುಕೊಂಡಿದ್ದೇನೆ ಎಂದು ಗಾಯನವನ್ನು ಮಾಡುತ್ತೀರೋ ಅಥವಾ ಪಡೆದುಕೊಳ್ಳಬೇಕು ಎಂದು ಗಾಯನವನ್ನು ಮಾಡುತ್ತೀರೋ? ಪಡೆದುಕೊಂಡಿದ್ದೀರಾ ತಾನೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಪಡೆದುಕೊಳ್ಳಲು ಏನೂ ಉಳಿದಿಲ್ಲ. ಈಗ ಯಾವುದಾದರೂ ಒಂದು ಸಣ್ಣ ಸಣ್ಣ ಆಸೆ ಉಳಿದುಕೊಂಡಿದೆಯೇನು? ಎಲ್ಲ ಆಸೆಗಳು ಪೂರ್ಣ ಆಗಿದೆಯೋ ಅಥವಾ ಯಾವುದಾದರೂ ಆಸೆ ಉಳಿದುಕೊಂಡಿದೆಯೋ? ಬಾಪ್ದಾದ ಹೇಳುತ್ತಾರೆ, ಮಕ್ಕಳ ಮನಸ್ಸಿನಲ್ಲಿ ಆಸೆ ಉಳಿದುಕೊಂಡಿದೆ, ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸಬೇಕು ಅನ್ನುವ ಆಸೆ ಇದೆ. ಇದು ಪರಮಾತ್ಮ ತಂದೆಯ ಆಸೆ ಕೂಡ ಆಗಿದೆ ಅನ್ನುವುದು ಎಲ್ಲಾ ಮಕ್ಕಳಿಗೂ ಗೊತ್ತಾಗಬೇಕು. ಪರಮಾತ್ಮ ತಂದೆ ಪ್ರತ್ಯಕ್ಷ ಆಗಬೇಕು ಅನ್ನುವುದು ತಂದೆಯ ಆಸೆ ಆಗಿದೆ ಅನ್ನುವುದು ಎಲ್ಲಾ ಮಕ್ಕಳಿಗೂ ಗೊತ್ತಾಗಬೇಕು. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದಿದ್ದಾರೆ ಅನ್ನುವ ಸಂದೇಶ ಎಲ್ಲಾ ಮಕ್ಕಳಿಗೂ ಗೊತ್ತಾಗಬೇಕು ಅನ್ನುವುದು ಪರಮಾತ್ಮ ತಂದೆಯ ಆಸೆಯಾಗಿದೆ. ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ಸಂದೇಶದಿಂದ ಯಾರೂ ವಂಚಿತರಾಗಿ ಉಳಿದುಕೊಳ್ಳಬಾರದು. ಅಂದ ಮೇಲೆ ಬಾಪ್ತಾದರವರಿಗೆ ಮಕ್ಕಳ ಬಗ್ಗೆ ಇದೇ ವಿಶೇಷ ಆಸೆ ಇದೆ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದಿದ್ದಾರೆ ಅನ್ನುವ ಸಣ್ಣ ಸಂದೇಶ ಎಲ್ಲರಿಗೂ ಗೊತ್ತಾಗಬೇಕು. ಮಕ್ಕಳ ಎಲ್ಲಾ ಹದ್ದಿನ ಇಚ್ಛೆ ಈಗ ಪೂರ್ಣ ಆಗಿದೆ. ಪ್ರೇಮದ ಇಚ್ಛೆ ಈಗ ಉಳಿದುಕೊಂಡಿದೆ. ಪ್ರತಿಯೊಬ್ಬರೂ ಬಯಸುತ್ತಾರೆ, ನಾನು ಸ್ಟೇಜ್ನ ಮೇಲೆ ಹೋಗಬೇಕು, ಪರಮಾತ್ಮ ತಂದೆಯ ಜೊತೆಗೆ ಸ್ಟೇಜ್ನ ಮೇಲೆ ಹೋಗಿ ಮಿಲನವನ್ನು ಮಾಡಬೇಕು ಅನ್ನುವ ಆಸೆ ಮಕ್ಕಳ ಮನಸ್ಸಿನಲ್ಲಿ ಇದೆ ತಾನೆ. ಈಗ ಸ್ವಯಂ ಪರಮಾತ್ಮ ತಂದೆ ನಿಮ್ಮೆಲ್ಲರ ಬಳಿ ಬರುತ್ತಿದ್ದಾರೆ ಅಂದ ಮೇಲೆ ಸ್ಟೇಜ್ನ ಮೇಲೆ ಹೋಗಬೇಕು ಅನ್ನುವ ನಿಮ್ಮ ಆಸೆ ಕೂಡ ಈಗ ಪೂರ್ಣ ಆಗಿದೆ. ಎಲ್ಲರೂ ಸಂತುಷ್ಟ ಆತ್ಮರಾಗಿದ್ದೀರಾ. ಆದ್ದರಿಂದ ಎಲ್ಲರಿಗೂ ಶುಭಾಶಯಗಳು. ಏಕೆಂದರೆ ಎಲ್ಲಾ ಮಕ್ಕಳು ತಿಳುವಳಿಕೆ ಉಳ್ಳವರಾಗಿದ್ದೀರಾ, ಎಲ್ಲರೂ ತಿಳಿದುಕೊಂಡಿದ್ದೀರಾ. ಸಮಯಕ್ಕನುಸಾರವಾಗಿ ನಾವು ನಮ್ಮ ಸ್ವರೂಪವನ್ನು ರೂಪಿಸಿಕೊಳ್ಳಲೇಬೇಕು. ಆದ್ದರಿಂದ ಬಾಪ್ದಾದ ಕೂಡ ನಾಟಕದ ಬಂಧನದಲ್ಲಿ ಬಂಧಿತ ಆಗಿದ್ದಾರೆ. ಅಂದ ಮೇಲೆ ಎಲ್ಲಾ ಮಕ್ಕಳು ಸಮಯಕ್ಕನುಸಾರವಾಗಿ ಸಂತುಷ್ಟ ಆಗಿದ್ದೀರಾ ತಾನೆ ಮತ್ತು ಸದಾ ಸಂತುಷ್ಟ ಮಣಿಯಾಗಿ ಹೊಳೆಯುತ್ತಿರುತ್ತೀರ ತಾನೆ? ಏಕೆ?
ಈಗ ನೀವು ಸ್ವಯಂ ಹೇಳುತ್ತೀರಾ, ಏನನ್ನು ಪಡೆದುಕೊಳ್ಳಬೇಕಿತ್ತೋ ಅದನ್ನು ಪಡೆದುಕೊಂಡಾಯಿತು ಎಂದು. ಇದು ಬ್ರಹ್ಮ ತಂದೆಯ ಆದಿಯ ಸಮಯದ ಅನುಭವದ ಮಾತಾಗಿತ್ತು. ನಾನು ಏನನ್ನು ಪಡೆದುಕೊಳ್ಳಬೇಕಿತ್ತೋ ಅದನ್ನು ಪಡೆದುಕೊಂಡಾಯಿತು ಅನ್ನುವುದು ಬ್ರಹ್ಮ ತಂದೆಯ ಅನುಭವದ ಮಾತಾಗಿತ್ತು. ಬ್ರಹ್ಮ ತಂದೆಯ ಮಾತೆ ಸರ್ವ ಬ್ರಾಹ್ಮಣರ ಮಾತಾಗಿದೆ. ಅಂದ ಮೇಲೆ ಬಾಪ್ದಾದ ಎಲ್ಲಾ ಮಕ್ಕಳಿಗೂ ರಿವೈಸ್ ಮಾಡಿಸುತ್ತಿದ್ದಾರೆ. ಸದಾ ಪರಮಾತ್ಮ ತಂದೆಯ ಜೊತೆಗೆ ಇರಿ. ಪರಮಾತ್ಮ ತಂದೆ ಮಕ್ಕಳಿಗೆ ಸರ್ವ ಸಂಬಂಧದ ಅನುಭವವನ್ನು ಮಾಡಿಸಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆ ನಿಮಗೆ ಸರ್ವ ಸಂಬಂಧಿಯಾಗಿದ್ದಾರೆ. ನೀವೆಲ್ಲರೂ ಹೇಳುತ್ತೀರಾ ಪರಮಾತ್ಮ ತಂದೆ ನನಗೆ ಸರ್ವ ಸಂಬಂಧಿ ಆಗಿದ್ದಾರೆ ಎಂದು. ಪರಮಾತ್ಮ ತಂದೆ ಸರ್ವ ಸಂಬಂಧಿ ಆಗಿದ್ದಾರೆ ಅಂದ ಮೇಲೆ ಎಂತಹ ಸಮಯ ಇರುತ್ತದೆಯೋ ಅಂತಹ ಸಂಬಂಧವನ್ನು ನೀವು ಕಾರ್ಯದಲ್ಲಿ ಏಕೆ ತೊಡಗಿಸುವುದಿಲ್ಲ? ಸಮಯಕ್ಕೆ ಸರಿಯಾಗಿ ಅದೇ ಸಂಬಂಧದ ರೂಪದಲ್ಲಿ ಪರಮಾತ್ಮ ತಂದೆಯನ್ನು ನೀವು ಏಕೆ ಉಪಯೋಗ ಮಾಡಿಕೊಳ್ಳುವುದಿಲ್ಲ? ಪರಮಾತ್ಮ ತಂದೆ ಸರ್ವ ಸಂಬಂಧಿಯಾಗಿದ್ದಾರೆ ಅಂದ ಮೇಲೆ ಸಮಯಕ್ಕನುಸಾರವಾಗಿ ಪರಮಾತ್ಮ ತಂದೆ ಸಂಬಂಧದ ಅನುಭವವನ್ನು ಮಾಡಿಸುತ್ತಾರೆ. ಪರಮಾತ್ಮ ತಂದೆ ಸರ್ವ ಸಂಬಂಧಿಯಾಗಿದ್ದಾರೆ. ಸಮಯಕ್ಕೆ ಸರಿಯಾಗಿ ನೀವೆಲ್ಲರೂ ಪರಮಾತ್ಮ ತಂದೆಯ ಸರ್ವ ಸಂಬಂಧದ ಅನುಭವವನ್ನು ಮಾಡುತ್ತೀರಾ ಅಂದ ಮೇಲೆ ಪರಮಾತ್ಮ ತಂದೆ ಸದಾ ನಮ್ಮ ಜೊತೆಗಾರ ಆಗಿರಲೇಬೇಕು ಮತ್ತು ಪರಮಾತ್ಮ ತಂದೆ ನಮ್ಮ ಜೊತೆಗೆ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆ ಜೊತೆಗಾರ ಆಗಿ ಜೊತೆಗಿದ್ದ ಮೇಲೆ ಬೇರೆ ಯಾವ ಜೊತೆಗಾರರ ಜೊತೆಗೂ ನಿಮ್ಮ ಮನಸ್ಸು ಬುದ್ಧಿ ಜೋಡಣೆ ಆಗಲು ಸಾಧ್ಯ ಇಲ್ಲ. ಈಗ ನಿಮ್ಮ ಮನಸ್ಸು ಬುದ್ಧಿ ಬೇರೆ ಯಾವ ಜೊತೆಗಾರರ ಜೊತೆಗೂ ಜೋಡಣೆ ಆಗಲು ಸಾಧ್ಯ ಇಲ್ಲ. ಬಾಪ್ದಾದ ಮಕ್ಕಳಿಗೆ ಅವಕಾಶವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಸರ್ವ ಸಂಬಂಧದ ಅನುಭವವನ್ನು ಮಾಡಲು ಅವಕಾಶವನ್ನು ನೀಡುತ್ತಿದ್ದಾರೆ. ಅಂದ ಮೇಲೆ ಸರ್ವ ಸಂಬಂಧದ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಸರ್ವ ಸಂಬಂಧವನ್ನು ಕೂಡ ಕಾರ್ಯದಲ್ಲಿ ತೊಡಗಿಸಿ. ಆ ಸಂಬಂಧವನ್ನು ಕಾರ್ಯದಲ್ಲಿ ತೊಡಗಿಸಿ. ಬಾಪ್ದಾದ ಯಾವಾಗ ಮಕ್ಕಳನ್ನು ನೋಡುತ್ತಾರೋ ಮಕ್ಕಳಲ್ಲಿ ಕೆಲವರು ಕೆಲವೊಮ್ಮೆ ಸ್ವಯಂ ಅನ್ನು ಒಂಟಿ ಎಂದು ಅನುಭವ ಮಾಡುತ್ತಾರೆ ಅಥವಾ ಸ್ವಲ್ಪ ನೀರಸ ಜೀವನದ ಅನುಭವವನ್ನು ಮಾಡುತ್ತಾರೆ. ಆಗ ಬಾಪ್ತಾದರವರಿಗೆ ಮಕ್ಕಳ ಬಗ್ಗೆ ದಯೆ ಬರುತ್ತದೆ. ಇಂತಹ ಶ್ರೇಷ್ಠ ಜೊತೆಗಾರ ಇದ್ದರೂ ಕೂಡ ಜೊತೆಗಾರನ ಜೊತೆಯನ್ನು ನೀವು ಏಕೆ ಕಾರ್ಯದಲ್ಲಿ ತೊಡಗಿಸುವುದಿಲ್ಲ? ಪುನಃ ನೀವು ಯಾವ ಶಬ್ದವನ್ನು ಹೇಳುತ್ತೀರಾ? ಏಕೆ, ಏನು ಅನ್ನುವ ಶಬ್ದವನ್ನು ಹೇಳುತ್ತೀರಾ? ಬಾಪ್ದಾದ ಮಕ್ಕಳಿಗೆ ತಿಳಿಸಿದ್ದಾರೆ, ಏಕೆ ಅನ್ನುವ ಶಬ್ದವನ್ನು ಹೇಳಬೇಡಿ. ಎಲ್ಲಿ ಏಕೆ ಅನ್ನುವ ಶಬ್ದ ಬರುತ್ತದೆಯೋ, ಏಕೆ ಅನ್ನುವ ಶಬ್ದ ನಕಾರಾತ್ಮಕ ಶಬ್ದ ಆಗಿದೆ. ಸಕಾರಾತ್ಮಕ ಶಬ್ದ ಅಂದರೆ ಫ್ಲೈ, ವೈ ಎಂದು ಹೇಳಬೇಡಿ, ಫ್ಲೈ ಎಂದು ಹೇಳಿ, ಅಂದರೆ ಹಾರಬೇಕು. ಹಾರುವುದು ಸಕಾರಾತ್ಮಕ ಶಬ್ದ ಆಗಿದೆ ಎಂದು ಏಕೆ ಏಕೆ ಎಂದು ಹೇಳಬೇಡಿ. ಸದಾ ಹಾರಬೇಕು ಅನ್ನುವ ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಪರಮಾತ್ಮ ತಂದೆಯನ್ನು ಜೊತೆಗಾರನನ್ನಾಗಿ ಮಾಡಿಕೊಂಡು ಸದಾ ಹಾರುತ್ತಾ ಇರಬೇಕು. ಆಗ ನಿಮಗೆ ಬಹಳಷ್ಟು ಖುಷಿಯ ಅನುಭವ ಆಗುತ್ತದೆ. ಪರಮಾತ್ಮ ತಂದೆಯನ್ನು ಜೊತೆಗಾರನನ್ನಾಗಿ ಮಾಡಿಕೊಂಡು ತಂದೆಯನ್ನು ಜೊತೆಗಿಟ್ಟುಕೊಂಡು ಇಡೀ ದಿನ ತಂದೆಯನ್ನು ಪ್ರತಿಯೊಂದು ಕಾರ್ಯದಲ್ಲಿ ಉಪಯೋಗ ಮಾಡಿಕೊಳ್ಳಿ. ಇಂತಹ ಜೊತೆಗಾರ ಪುನಃ ಸಿಗುತ್ತಾರೇನು? ಬಾಪ್ದಾದ ಮಕ್ಕಳಿಗೆ ಎಲ್ಲಿಯವರೆಗೂ ಹೇಳುತ್ತಾರೆ ಅಂದರೆ, ಒಂದು ವೇಳೆ ನೀವು ಬುದ್ಧಿಯಿಂದ ಸುಸ್ತಾದರೆ ಅಥವಾ ಶರೀರದಿಂದ ಸುಸ್ತಾದರೆ, ಎರಡು ರೂಪದಲ್ಲೂ ನಿಮಗೆ ಸುಸ್ತಾದರೆ, ಜೊತೆಗಾರ ಆದಂತಹ ಪರಮಾತ್ಮ ತಂದೆ ಎರಡು ರೂಪದಲ್ಲೂ ನಿಮಗೆ ಮಾಲಿಶನ್ನು ಮಾಡಲು ತಯಾರಾಗಿದ್ದಾರೆ.
ಮನೋರಂಜನೆಯನ್ನು ಮಾಡಿಸುವುದಕ್ಕೋಸ್ಕರ ಕೂಡ ತಂದೆ ತಯಾರಾಗಿದ್ದಾರೆ. ಆದರೂ ಕೂಡ ನೀವು ಹದ್ದಿನ ಮನೋರಂಜನೆಯ ಕಡೆ ಗಮನವನ್ನು ಕೊಡುತ್ತೀರಾ? ಪರಮಾತ್ಮ ತಂದೆ ಜೊತೆಗಾರಾಗಿ ಜೊತೆಯನ್ನು ನೀಡುತ್ತಾ ಸದಾ ನಿಮಗೆ ಮನೋರಂಜನೆಯ ಅನುಭವವನ್ನು ಮಾಡಿಸಲು ತಯಾರಾಗಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ಮನೋರಂಜನೆಯ ಅನುಭವವನ್ನು ಮಾಡಿದರೆ ಹದ್ದಿನ ಮನೋರಂಜನೆಯ ಅವಶ್ಯಕತೆ ಇರುವುದಿಲ್ಲ. ಅಂದ ಮೇಲೆ ಈ ರೀತಿ ಪರಮಾತ್ಮ ತಂದೆಯನ್ನು ಉಪಯೋಗ ಮಾಡಿಕೊಳ್ಳಲು ನಿಮಗೆ ಬರುತ್ತದೆ ತಾನೆ? ಅಥವಾ ಈ ರೀತಿ ತಿಳಿದುಕೊಂಡಿದ್ದೀರೇನು? ಪರಮಾತ್ಮ ತಂದೆ ಬಹಳ ದೊಡ್ಡ ತಂದೆಯಾಗಿದ್ದಾರೆ, ಪರಮಾತ್ಮ ತಂದೆ ಬಹಳ ದೊಡ್ಡ ಟೀಚರ್ ಆಗಿದ್ದಾರೆ, ಪರಮಾತ್ಮ ತಂದೆ ಬಹಳ ದೊಡ್ಡ ಸದ್ಗುರು ಆಗಿದ್ದಾರೆ ಎಂದು ವಿಚಾರವನ್ನು ಮಾಡುತ್ತೀರೇನು? ಆದರೆ ಪರಮಾತ್ಮ ತಂದೆ ಸರ್ವ ಸಂಬಂಧಿಯಾಗಿದ್ದಾರೆ, ತಿಳಿಯಿತು ತಾನೆ? ಡಬ್ಬಲ್ ವಿದೇಶದವರಿಗೆ ತಿಳಿಯಿತು ತಾನೆ? ಒಳ್ಳೆಯದು. ಎಲ್ಲರೂ ಪರಮಾತ್ಮ ತಂದೆಯ ಜನ್ಮದಿನವನ್ನು ಆಚರಣೆ ಮಾಡಲು ಬಂದಿದ್ದೀರಾ? ಜನ್ಮದಿನವನ್ನು ಆಚರಣೆ ಮಾಡಬೇಕು ತಾನೆ? ಒಳ್ಳೆಯದು. ಯಾವಾಗ ಜನ್ಮದಿನವನ್ನು ಆಚರಣೆ ಮಾಡುತ್ತೀರೋ, ಪರಮಾತ್ಮ ತಂದೆಯ ಜನ್ಮದಿನವನ್ನು ಆಚರಣೆ ಮಾಡುತ್ತಿದ್ದೀರಾ ಅಂದ ಮೇಲೆ ಯಾರ ಜನ್ಮದಿನವನ್ನು ಆಚರಣೆ ಮಾಡುತ್ತಿದ್ದೀರೋ ಅವರಿಗೆ ಏನಾದರೂ ಗಿಫ್ಟನ್ನು ಕೊಡುತ್ತೀರೋ ಅಥವಾ ಕೊಡುವುದಿಲ್ಲವೋ? ಮಕ್ಕಳು ಹೇಳುತ್ತಿದ್ದಾರೆ, ನಾವು ಪರಮಾತ್ಮ ತಂದೆಗೆ ಗಿಫ್ಟನ್ನು ಕೊಡುತ್ತೇವೆ ಎಂದು. ಅಂದ ಮೇಲೆ ಈ ದಿನ ಪರಮಾತ್ಮ ತಂದೆಯ ಜನ್ಮದಿನವನ್ನು ಆಚರಣೆ ಮಾಡುವುದಕ್ಕೋಸ್ಕರ ಬಂದಿದ್ದೀರಾ. ಹೆಸರೇ ಶಿವರಾತ್ರಿಯಾಗಿದೆ. ಅಂದ ಮೇಲೆ ವಿಶೇಷವಾಗಿ ಪರಮಾತ್ಮ ತಂದೆ ಕೂಡ ತಮ್ಮ ಜನ್ಮದಿನವನ್ನು ಆಚರಣೆ ಮಾಡಿಕೊಳ್ಳಲು ಬಂದಿದ್ದಾರೆ. ತಂದೆ ಜನ್ಮದಿನವನ್ನು ಆಚರಣೆ ಮಾಡಲು ಬಂದಿದ್ದಾರೆ ತಾನೆ? ಜನ್ಮದಿನದ ಈ ದಿನದಂದು ಪರಮಾತ್ಮ ತಂದೆಗೆ ಯಾವ ಗಿಫ್ಟ್ ಅನ್ನು ಕೊಟ್ಟಿದ್ದೀರಾ? ಕೇವಲ ಕ್ಯಾಂಡಲ್ ಅನ್ನು ಹಚ್ಚಿ ಕೇಕ್ ಕಟಿಂಗ್ ಮಾಡಿದ ತಕ್ಷಣ ಜನ್ಮದಿನ ಆಗುತ್ತದೆ ಏನು? ಕೇವಲ ಕ್ಯಾಂಡಲ್ ಅನ್ನು ಹಚ್ಚಿ ಕೇಕ್ ಅನ್ನು ಕಟ್ ಮಾಡಿಸಿ ಜನ್ಮದಿನವನ್ನು ಆಚರಣೆ ಮಾಡುತ್ತೀರೋ ಅಥವಾ ಈ ದಿನ ಪರಮಾತ್ಮ ತಂದೆಗೆ ಯಾವುದಾದರೂ ಗಿಫ್ಟ್ ಅನ್ನು ಕೊಟ್ಟಿದ್ದೀರೋ ಅಥವಾ ನಾಳೆ ಗಿಫ್ಟ್ ಅನ್ನು ಕೊಡುತ್ತೀರೋ? ನೀವು ಸಣ್ಣ ಗಿಫ್ಟ್ ಅನ್ನು ಕೊಡಬಹುದು ಅಥವಾ ದೊಡ್ಡ ಗಿಫ್ಟ್ ಅನ್ನು ಕೊಡಬಹುದು, ಆದರೆ ಜನ್ಮದಿನದಂದು ಎಲ್ಲರೂ ಗಿಫ್ಟ್ ಅನ್ನು ಕೊಡುತ್ತಾರೆ ತಾನೆ? ಅಂದ ಮೇಲೆ ನೀವು ಯಾವ ಗಿಫ್ಟ್ ಅನ್ನು ಕೊಟ್ಟಿದ್ದೀರಾ? ಮಕ್ಕಳು ವಿಚಾರ ಮಾಡುತ್ತಿದ್ದಾರೆ. ಒಳ್ಳೆಯದು, ಗಿಫ್ಟ್ ಅನ್ನು ಕೊಡಬೇಕು, ಗಿಫ್ಟ್ ಅನ್ನು ಕೊಡಲು ತಯಾರಾಗಿದ್ದೀರಾ ತಾನೆ? ಅಂದ ಮೇಲೆ ಬಾಪ್ದಾದ ಹೇಳುತ್ತಾರೆ, ಈಗ ಮಕ್ಕಳಾದ ನೀವು ಸ್ವಯಂನ ಇಚ್ಛೆಯಿಂದ ಗಿಫ್ಟ್ ಅನ್ನು ಕೊಡುತ್ತೀರೋ ಅಥವಾ ತಂದೆ ಹೇಳಿದ ಗಿಫ್ಟ್ ಅನ್ನು ಕೊಡುತ್ತೀರೋ? ಏನನ್ನು ಮಾಡುತ್ತೀರಾ? ಬಾಪ್ದಾದ ಯಾವ ಗಿಫ್ಟ್ ಅನ್ನು ಕೊಡಬೇಕು ಎಂದು ಹೇಳುತ್ತಾರೆ, ತಂದೆ ಹೇಳಿದ ಗಿಫ್ಟ್ ಅನ್ನು ಕೊಡುತ್ತೀರೋ ಅಥವಾ ನಿಮಗೆ ಇಷ್ಟ ಬಂದಂತಹ ಗಿಫ್ಟ್ ಅನ್ನು ಕೊಡುತ್ತೀರೋ? ಬಾಪ್ದಾದ ಯಾವ ಗಿಫ್ಟ್ ಅನ್ನು ಕೊಡಿ ಎಂದು ಹೇಳುತ್ತಾರೋ ಆ ಗಿಫ್ಟ್ ಅನ್ನು ಕೊಡುತ್ತೇವೆ ಎಂದು ಮಕ್ಕಳು ಹೇಳುತ್ತಿದ್ದಾರೆ. ನೋಡಿ, ಸ್ವಲ್ಪ ಸಾಹಸವನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ಸಾಹಸ ಇದೆ ತಾನೆ? ಮಧುಬನದವರಿಗೆ ಸಾಹಸ ಇದೆ ತಾನೆ? ಡಬ್ಬಲ್ ವಿದೇಶದವರಿಗೆ ಸಾಹಸ ಇದೆ ತಾನೆ? ಎಲ್ಲರೂ ಕೈಯನ್ನು ಎತ್ತುತ್ತಿದ್ದಾರೆ. ಬಹಳಷ್ಟು ಮಕ್ಕಳು ಕೈಯನ್ನು ಎತ್ತುತ್ತಿದ್ದಾರೆ. ಒಳ್ಳೆಯದು. ಶಕ್ತಿಯರಲ್ಲಿ ಸಾಹಸ ಇದೆ ತಾನೆ? ಪಾಂಡವರಲ್ಲಿ ಸಾಹಸ ಇದೆ ತಾನೆ? ಭಾರತದ ನಿವಾಸಿಗಳಲ್ಲಿ ಸಾಹಸ ಇದೆ ತಾನೆ? ಬಹಳ ಒಳ್ಳೆಯದು.
ಪರಮಾತ್ಮ ತಂದೆಗೆ ಮಕ್ಕಳು ಶುಭಾಶಯವನ್ನು ತಿಳಿಸಿದ್ದೀರಾ? ಪರಮಾತ್ಮ ತಂದೆಗೆ ಮಕ್ಕಳ ಮೂಲಕ ಶುಭಾಶಯ ಪ್ರಾಪ್ತಿಯಾಗಿದೆ, ಒಳ್ಳೆಯದು. ತಂದೆ ಈಗ ಯಾವ ಗಿಫ್ಟ್ ಬೇಕು ಎಂದು ಮಕ್ಕಳಿಗೆ ತಿಳಿಸಬಹುದೇ? ಪುನಃ ಈ ರೀತಿ ಹೇಳುವುದಿಲ್ಲ ತಾನೆ? ಈ ಗಿಫ್ಟನ್ನು ಕೊಡಲು ನಾನು ವಿಚಾರ ಮಾಡಬೇಕಾಗುತ್ತದೆ, ಈ ಗಿಫ್ಟನ್ನು ಕೊಡಲು ನನಗೆ ಸಾಧ್ಯ ಆಗುತ್ತದೆಯೋ ಇಲ್ಲವೋ ಎಂದು ನಂತರ ಹೇಳುವುದಿಲ್ಲ ತಾನೆ? ಒಂದು ಮಾತನ್ನು ಬಾಪ್ದಾದ ಮೆಜಾರಿಟಿ ಮಕ್ಕಳಲ್ಲಿ ನೋಡಿದ್ದಾರೆ, ಕೆಲವು ಮಕ್ಕಳಲ್ಲಿ ಅಲ್ಲ, ಬಹಳಷ್ಟು ಮಕ್ಕಳಲ್ಲಿ ನೋಡಿದ್ದಾರೆ. ಯಾವ ಮಾತನ್ನು ನೋಡಿದ್ದಾರೆ? ಯಾವಾಗ ಯಾವುದಾದರೂ ಒಂದು ಪರಿಸ್ಥಿತಿ ಮಕ್ಕಳ ಸಮ್ಮುಖದಲ್ಲಿ ಬರುತ್ತದೆಯೋ ಆಗ ಬಹಳಷ್ಟು ಜನ ಮಕ್ಕಳು ಒಂದನೇ ನಂಬರ್ ಅಥವಾ ಎರಡನೇ ನಂಬರ್ ಅಥವಾ ಮೂರನೇ ನಂಬರ್ನ ಕ್ರೋಧದ ಅಂಶಕ್ಕೆ ಬಯಸದೇ ಇದ್ದರೂ ವಶ ಆಗುತ್ತಾರೆ. ಅಂದರೆ ಮಕ್ಕಳ ಮನಸ್ಸಿನಲ್ಲಿ ಮಕ್ಕಳು ಬಯಸದೇ ಇದ್ದರೂ ಕೂಡ ಕ್ರೋಧ ಪ್ರಕಟ ಆಗಿಬಿಡುತ್ತದೆ. ಕೆಲವರ ಮನಸ್ಸಿನಲ್ಲಿ ಮಹಾನ್ ಕ್ರೋಧದ ರೂಪದಲ್ಲಿ ಕ್ರೋಧ ಪ್ರಕಟ ಆಗುತ್ತದೆ, ಕೆಲವರ ಮನಸ್ಸಿನಲ್ಲಿ ಆವೇಶದ ರೂಪದಲ್ಲಿ ಕ್ರೋಧ ಪ್ರಕಟ ಆಗುತ್ತದೆ. ಇನ್ನು ಕೆಲವರ ಮನಸ್ಸಿನಲ್ಲಿ ಮೂರನೇ ನಂಬರ್ನ ಕ್ರೋಧ ಅಂದರೆ ಸಿಡಿಮಿಡಿಯ ರೂಪದಲ್ಲಿ ಕ್ರೋಧ ಪ್ರಕಟ ಆಗುತ್ತದೆ. ಸಿಡಿಮಿಡಿ ಆಗುವುದು ಅಂದರೆ ಏನು ಎಂದು ನಿಮಗೆ ಗೊತ್ತಿದೆ ತಾನೆ? ಅದು ಕೂಡ ಕ್ರೋಧದ ಅಂಶ ಆಗಿದೆ, ಆದರೆ ಅದು ಹಗುರವಾದ ಅಂಶ ಆಗಿದೆ. ಮೂರನೇ ನಂಬರ್ನ ಕ್ರೋಧ ಕೂಡ ಇದೆ ತಾನೆ, ಆದರೆ ಅದು ಹಗುರವಾದ ಅಂಶ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲನೇ ನಂಬರ್ನ ಕ್ರೋಧ ಅಂದರೆ ಬಹಳ ಜೋರಾಗಿ ಮಹಾನ್ ಕ್ರೋಧಕ್ಕೆ ವಶ ಆಗುವುದಾಗಿದೆ. ಎರಡನೇ ನಂಬರ್ನ ಕ್ರೋಧ ಮೊದಲನೇ ನಂಬರ್ಗಿಂತ ಸ್ವಲ್ಪ ಕಡಿಮೆ ಆಗಿದೆ. ಪುನಃ ಈ ಸಮಯದಲ್ಲಿ ಮಕ್ಕಳ ಭಾಷೆ ಕೂಡ ರಾಯಲ್ ಆಗಿದೆ. ಅಂದ ಮೇಲೆ ರಾಯಲ್ ರೂಪದಲ್ಲಿ ಮಕ್ಕಳು ಏನನ್ನು ಹೇಳುತ್ತೀರಾ? ಮಾತೇ ಈ ರೀತಿ ಇತ್ತು, ಮಾತು ಈ ರೀತಿ ಇದ್ದ ಕಾರಣ ಆವೇಶ ಬಂತು ಎಂದು ಹೇಳುತ್ತೀರಾ? ಈ ದಿನ ಬಾಪ್ದಾದ ಎಲ್ಲಾ ಮಕ್ಕಳಿಂದ ಇದೇ ಗಿಫ್ಟ್ ಅನ್ನು ಪಡೆದುಕೊಳ್ಳಲು ಬಯಸುತ್ತಾರೆ. ಈಗ ನೀವು ಕ್ರೋಧವನ್ನು ತ್ಯಾಗ ಮಾಡಿ. ಕ್ರೋಧವನ್ನು ತ್ಯಾಗ ಮಾಡುವುದರ ಜೊತೆಗೆ ಕ್ರೋಧದ ಅಂಶ ಕೂಡ ನಿಮ್ಮಲ್ಲಿ ಇರಬಾರದು. ಏಕೆ? ಕ್ರೋಧಕ್ಕೆ ವಶಾಗಿ ಮಕ್ಕಳು ಡಿಸ್ಸರ್ವಿಸ್ ಅನ್ನು ಮಾಡುತ್ತೀರಾ? ಏಕೆಂದರೆ ಕ್ರೋಧ ಇಬ್ಬರ ಮಧ್ಯದಲ್ಲಿ ಉತ್ಪನ್ನ ಆಗುತ್ತದೆ. ಒಂಟಿಯಾಗಿ ಇದ್ದಾಗ ಕ್ರೋಧ ಬರುವುದಿಲ್ಲ. ಇಬ್ಬರ ಮಧ್ಯದಲ್ಲಿ ಕ್ರೋಧ ಉತ್ಪನ್ನ ಆದಾಗ ಆ ಕ್ರೋಧ ಎಲ್ಲರಿಗೂ ಕಾಣಿಸುತ್ತದೆ. ಬಲೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಆತ್ಮದ ಬಗ್ಗೆ ತಿರಸ್ಕಾರದ ಭಾವನೆಯ ಅಂಶ ಇದ್ದರೂ ಕೂಡ ಮನಸ್ಸಿನಲ್ಲಿ ಆ ಆತ್ಮದ ಬಗ್ಗೆ ಆವೇಶ ಅವಶ್ಯವಾಗಿ ಉತ್ಪನ್ನ ಆಗುತ್ತದೆ. ಅಂದ ಮೇಲೆ ಮಕ್ಕಳು ಕ್ರೋಧಕ್ಕೆ ವಶಾಗಿ ಡಿಸ್ಸರ್ವಿಸ್ ಅನ್ನು ಮಾಡುವುದು ಬಾಪ್ತಾದರವರಿಗೆ ಇಷ್ಟ ಆಗುವುದಿಲ್ಲ. ಅಂದ ಮೇಲೆ ಕ್ರೋಧದ ಭಾವನೆಯ ಅಂಶ ಮಾತ್ರ ಕೂಡ ಮಕ್ಕಳ ಮನಸ್ಸಿನಲ್ಲಿ ಉತ್ಪನ್ನ ಆಗಬಾರದು. ಅಂಶ ಮಾತ್ರದಲ್ಲೂ ಕ್ರೋಧ ಮಕ್ಕಳ ಮನಸ್ಸಿನಲ್ಲಿ ಉತ್ಪನ್ನ ಆಗಬಾರದು. ಹೇಗೆ ಬ್ರಹ್ಮಚರ್ಯದ ಕಡೆ ಬಹಳಷ್ಟು ಗಮನವನ್ನು ಕೊಡುತ್ತೀರಾ, ಕಾಮ ಮಹಾಶತ್ರು ಆಗಿದೆ ಎಂದು ಹೇಳುತ್ತೀರಾ, ಅದೇ ರೀತಿ ಕ್ರೋಧಕ್ಕೂ ಕೂಡ ಮಹಾಶತ್ರು ಎಂದು ಗಾಯನವನ್ನು ಮಾಡಲಾಗುತ್ತದೆ. ಕ್ರೋಧಕ್ಕೆ ವಶ ಆದಾಗ ಶುಭ ಭಾವನೆ, ಪ್ರೇಮದ ಭಾವನೆ ಪ್ರಕಟ ಆಗುವುದಿಲ್ಲ. ಪುನಃ ನೀವು ಮೂಡ್ ಆಫ್ ಮಾಡಿಕೊಳ್ಳುತ್ತೀರಾ, ಆ ಆತ್ಮರಿಂದ ದೂರ ಆಗಿ ಬಿಡುತ್ತೀರಾ, ಆ ಆತ್ಮರ ಸಮ್ಮುಖಕ್ಕೆ ಬರುವುದಿಲ್ಲ, ಆ ಆತ್ಮರ ಜೊತೆಗೆ ಮಾತನಾಡುವುದಿಲ್ಲ. ಯಾರ ಬಗ್ಗೆ ಕ್ರೋಧ ಬಂದಿರುತ್ತದೆಯೋ ಅವರ ಮಾತನ್ನು ನೀವು ತಿರಸ್ಕಾರ ಮಾಡುತ್ತೀರಾ, ಅವರನ್ನು ಮುಂದೆ ಹೋಗಲು ನೀವು ಬಿಡುವುದಿಲ್ಲ, ಅಂದರೆ ಮುಂದುವರಿಯಲು ನೀವು ಬಿಡುವುದಿಲ್ಲ.
ಹೊರಗಡೆಯಿಂದ ಕ್ರೋಧ ಎಲ್ಲರಿಗೂ ಗೊತ್ತಾಗುತ್ತದೆ. ಪುನಃ ಮಕ್ಕಳು ಬಲೆ ಹೇಳುತ್ತೀರಾ, ಈ ದಿನ ಇವರ ಆರೋಗ್ಯ ಸರಿ ಇಲ್ಲ, ಇನ್ನೇನೂ ಆಗಿಲ್ಲ, ಇವರ ಆರೋಗ್ಯ ಸರಿ ಇಲ್ಲ ಎಂದು ಹೇಳುತ್ತೀರಾ. ಅಂದ ಮೇಲೆ ಈ ಜನ್ಮ ದಿನದಂದು ಈ ಕ್ರೋಧವನ್ನು ಪರಮಾತ್ಮ ತಂದೆಗೆ ಗಿಫ್ಟ್ನ ರೂಪದಲ್ಲಿ ನೀಡಲು ನಿಮಗೆ ಸಾಧ್ಯ ಆಗುತ್ತದೆ ತಾನೆ? ಯಾರು ಪ್ರಯತ್ನ ಪಡುತ್ತೇನೆ ಎಂದು ತಿಳಿದುಕೊಂಡಿದ್ದೀರೋ ಅವರು ಕೈಯನ್ನು ಎತ್ತಿ. ಉಡುಗೊರೆಯನ್ನು ಕೊಡಲು ಪ್ರಯತ್ನ ಪಡುತ್ತೇನೆ ಎಂದು ಯಾರು ಹೇಳುತ್ತಿದ್ದೀರೋ, ಯಾರು ವಿಚಾರ ಮಾಡುತ್ತಿದ್ದೀರೋ ಅವರು ಕೈಯನ್ನು ಎತ್ತಿ. ಸತ್ಯ ಮನಸ್ಸುಳ್ಳಂತಹ ಮಕ್ಕಳಿಗೆ ಮಾಲೀಕ ಆದಂತಹ ಪರಮಾತ್ಮ ತಂದೆ ಒಲಿಯುತ್ತಾರೆ. ಕೆಲವು ಮಕ್ಕಳು ಎದ್ದು ನಿಂತಿದ್ದಾರೆ, ಕೆಲವು ಸೋದರ ಸೋದರಿಯರು ಎದ್ದು ನಿಂತಿದ್ದಾರೆ, ನಿಧಾನ ನಿಧಾನವಾಗಿ ಕೈಯನ್ನು ಎತ್ತುತ್ತಿದ್ದಾರೆ. ಸತ್ಯವನ್ನು ಹೇಳುತ್ತಿರುವ ಕಾರಣ ಶುಭಾಶಯಗಳು. ಒಳ್ಳೆಯದು. ಯಾರೆಲ್ಲ ನಾನು ಪ್ರಯತ್ನ ಪಡುತ್ತೇನೆ ಎಂದು ಹೇಳುತ್ತೀರೋ ಒಳ್ಳೆಯದು, ಪ್ರಯತ್ನವನ್ನು ಬಲೆ ಪಡಿ. ಆದರೆ ಪ್ರಯತ್ನವನ್ನು ಪಡಲು ಎಷ್ಟು ಸಮಯ ಬೇಕು? ಒಂದು ತಿಂಗಳು ಬೇಕೋ, ಆರು ತಿಂಗಳು ಬೇಕೋ, ಎಷ್ಟು ಸಮಯ ಬೇಕು? ಕ್ರೋಧವನ್ನು ಬಿಡುತ್ತೀರೋ ಅಥವಾ ಕ್ರೋಧವನ್ನು ಬಿಡುವಂತಹ ಗುರಿಯೇ ಇಲ್ಲವೋ? ಯಾರು ಪ್ರಯತ್ನವನ್ನು ಪಡುತ್ತೇನೆ ಎಂದು ಹೇಳುತ್ತಿದ್ದೀರೋ ಅವರು ಪುನಃ ಕೈಯನ್ನು ಎತ್ತಿ. ಯಾರು ತಿಳಿದುಕೊಂಡಿದ್ದೀರಾ ನಾನು ಎರಡು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಪ್ರಯತ್ನ ಪಟ್ಟು ಕ್ರೋಧವನ್ನು ತ್ಯಾಗ ಮಾಡುತ್ತೇನೆ ಎಂದು ತಿಳಿದುಕೊಂಡಿದ್ದೀರೋ ಅವರು ಕುಳಿತುಕೊಳ್ಳಿ. ಇನ್ನು ಇನ್ನು ಯಾರು ಆರು ತಿಂಗಳು ಬೇಕು ಎಂದು ತಿಳಿದುಕೊಂಡಿದ್ದೀರೋ ಸಂಪೂರ್ಣ ಆರು ತಿಂಗಳನ್ನು ತೆಗೆದುಕೊಂಡರೂ ಕೂಡ ನೀವು ಕ್ರೋಧವನ್ನು ಕಡಿಮೆ ಮಾಡಿಕೊಳ್ಳಬೇಕು, ಕ್ರೋಧವನ್ನು ತ್ಯಾಗ ಮಾಡಬೇಕು ಅನ್ನುವ ಮಾತನ್ನು ಬಿಟ್ಟು ಬಿಡಬೇಡಿ. ಏಕೆಂದರೆ ಕ್ರೋಧವನ್ನು ತ್ಯಾಗ ಮಾಡುವಂತಹ ಅವಶ್ಯಕತೆ ಬಹಳಷ್ಟು ಇದೆ. ಏಕೆಂದರೆ ಕ್ರೋಧವನ್ನು ಮಾಡಿದಾಗ ನೀವು ಡಿಸ್ಸರ್ವಿಸ್ ಅನ್ನು ಮಾಡುತ್ತಿದ್ದೀರಾ ಎಂದು ಎಲ್ಲರಿಗೂ ಕಾಣಿಸುತ್ತದೆ. ಕ್ರೋಧಕ್ಕೆ ವಶ ಆದಾಗ ನೀವು ಬಾಯಿಂದ ಏನೂ ಮಾತಾಡದೇ ಇರಬಹುದು, ಆದರೆ ನಿಮ್ಮ ಚೆಹರೆ ಮಾತನಾಡುತ್ತದೆ. ಆದ್ದರಿಂದ ಯಾರೆಲ್ಲ ಸಾಹಸವನ್ನು ಇಟ್ಟುಕೊಂಡಿದ್ದೀರೋ ಆ ಎಲ್ಲಾ ಮಕ್ಕಳ ಮೇಲೆ ಬಾಪ್ದಾದ ಜ್ಞಾನ, ಪ್ರೇಮ, ಸುಖ, ಶಾಂತಿಯ ಮುತ್ತಿನ ಮಳೆಯನ್ನು ಸುರಿಸುತ್ತಿದ್ದಾರೆ. ಒಳ್ಳೆಯದು. ಬಾಪ್ದಾದ ರಿಟರ್ನ್ ಉಡುಗೊರೆಯ ರೂಪದಲ್ಲಿ ವಿಶೇಷವಾಗಿ ಎಲ್ಲಾ ಮಕ್ಕಳಿಗೂ ಉಡುಗೊರೆಯನ್ನು ಕೊಡುತ್ತಿದ್ದಾರೆ. ಯಾವಾಗ ಅಪ್ಪಿ ತಪ್ಪಿಯು ನೀವು ಬಯಸದೇ ಇದ್ದರೂ ಕ್ರೋಧಕ್ಕೆ ನೀವು ವಶ ಆಗುತ್ತೀರೋ, ಕ್ರೋಧ ನಿಮ್ಮ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆಯೋ, ಆಗ ಮನಸ್ಸಿನಿಂದ ಮಧುರ ಬಾಬಾ ಅನ್ನುವ ಶಬ್ದವನ್ನು ಹೇಳಿ. ಆಗ ಎಕ್ಸ್ಟ್ರಾ ಸಹಯೋಗ ಸಾಹಸವುಳ್ಳಂತಹ ಮಕ್ಕಳಿಗೆ ಪರಮಾತ್ಮ ತಂದೆಯ ಮೂಲಕ ಅವಶ್ಯವಾಗಿ ಪ್ರಾಪ್ತಿಯಾಗುತ್ತದೆ. ಮಧುರ ಬಾಬಾ ಎಂದು ಹೇಳಬೇಕು, ಕೇವಲ ಬಾಬಾ ಎಂದು ಹೇಳಬೇಡಿ. ಮಧುರ ಬಾಬಾ ಎಂದು ಹೇಳಿದಾಗ ತಂದೆಯ ಮೂಲಕ ಅವಶ್ಯವಾಗಿ ಸಹಯೋಗ ಸಿಗುತ್ತದೆ, ಅವಶ್ಯವಾಗಿ ತಂದೆಯಿಂದ ಸಹಯೋಗ ಸಿಗುತ್ತದೆ. ಏಕೆಂದರೆ ನೀವೆಲ್ಲರೂ ಗುರಿಯನ್ನು ಇಟ್ಟುಕೊಂಡಿದ್ದೀರಾ. ಗುರಿಯನ್ನು ಇಟ್ಟುಕೊಂಡಿದ್ದೀರಾ ಅಂದ ಮೇಲೆ ಆ ಗುರಿಗೆ ತಕ್ಕಂತೆ ಲಕ್ಷಣ ಕೂಡ ನಿಮ್ಮಲ್ಲಿ ಧಾರಣೆ ಆಗಬೇಕು. ಮಧುಬನದವರು ಕೈಯನ್ನು ಎತ್ತಿ, ಒಳ್ಳೆಯದು, ಮಧುಬನದವರು ಮಾಡಲೇಬೇಕು ತಾನೆ, ಹೌದು ಮಾಡುತ್ತೇವೆ ಎಂದು ಹೇಳುತ್ತಿದ್ದಾರೆ. ಶುಭಾಶಯಗಳು, ಬಹಳ ಒಳ್ಳೆಯದು. ಈ ದಿನ ವಿಶೇಷವಾಗಿ ಮಧುಬನದವರಿಗೆ ನಾನು ಪ್ರಸಾದವನ್ನು ಕೊಡುತ್ತೇನೆ ಎಂದು ಬಾಪ್ದಾದ ಹೇಳುತ್ತಿದ್ದಾರೆ. ಮಧುಬನದವರು ಬಹಳ ಪರಿಶ್ರಮ ಪಡುತ್ತಾರೆ. ಮಕ್ಕಳ ಪರಿಶ್ರಮವನ್ನು ನೋಡಿ ತಂದೆ ಮಕ್ಕಳಿಗೆ ಪ್ರಸಾದವನ್ನು ಕೊಡುತ್ತಿದ್ದಾರೆ. ಕ್ರೋಧದ ವಿಷಯಕ್ಕೋಸ್ಕರ ಪ್ರಸಾದವನ್ನು ಕೊಡುತ್ತಿಲ್ಲ. ಎಲ್ಲರೂ ತಿಳಿದುಕೊಂಡಿದ್ದೀರಾ ತಾನೆ? ಯಾರು ಕೈಯನ್ನು ಎತ್ತಿದ್ದೀರೋ, ನೀವು ಕೈಯನ್ನು ಎತ್ತಿದ್ದೀರಾ, ಆದ್ದರಿಂದ ನಿಮಗೆ ಪ್ರಸಾದವನ್ನು ಕೊಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಬಹಳ ಚೆನ್ನಾಗಿ ಮಧುಬನದವರು ಪರಿಶ್ರಮವನ್ನು ಪಡುತ್ತಾರೆ.
ಸೇವೆಯನ್ನು ಮಾಡಿ ಎಲ್ಲರನ್ನೂ ಸಂತುಷ್ಟಪಡಿಸುವುದು ಇದು ಮಧುಬನದವರ ಕಾರ್ಯ ಆಗಿದೆ. ಸೇವೆಯನ್ನು ಮಾಡಿ ಸರ್ವರನ್ನು ಸಂತುಷ್ಟಪಡಿಸುವ ಮಾತಿನಲ್ಲಿ ಮಧುಬನದವರು ಉದಾಹರಣೆ ಆಗಿದ್ದಾರೆ. ಆದ್ದರಿಂದ ಈ ದಿನ ಪರಮಾತ್ಮ ತಂದೆ ಸ್ವೀಟನ್ನು ತಿನ್ನಿಸಿ ಮಧುಬನದವರ ಬಾಯನ್ನು ಸಿಹಿ ಮಾಡುತ್ತಾರೆ. ಅಂದ ಮೇಲೆ ಮಧುಬನದವರ ಬಾಯಿ ಸಿಹಿಯಾಗಿರುವುದನ್ನು ನೋಡಿ ನೀವೆಲ್ಲರೂ ಕೂಡ ನಿಮ್ಮ ಬಾಯನ್ನು ಸಿಹಿ ಮಾಡಿಕೊಳ್ಳಿ. ನಿಮ್ಮೆಲ್ಲರಿಗೂ ಖುಷಿ ಆಗುತ್ತಿದೆ ತಾನೆ? ಈ ಬ್ರಾಹ್ಮಣ ಪರಿವಾರದಲ್ಲಿ ಈ ಒಂದು ಪದ್ಧತಿ ಇದೆ. ಈ ಸಮಯದಲ್ಲಿ ನೀವೆಲ್ಲರೂ ಶಾಂತಿಯ ಸಂಸ್ಕೃತಿ ಅನ್ನುವ ಪ್ರೋಗ್ರಾಮ್ ಅನ್ನು ಮಾಡುತ್ತಿದ್ದೀರಾ, ಕಲ್ಚರ್ ಆಫ್ ಪೀಸ್ ಅನ್ನುವ ಪ್ರೋಗ್ರಾಮ್ ಅನ್ನು ಮಾಡುತ್ತಿದ್ದೀರಾ. ಅಂದ ಮೇಲೆ ಮೊದಲನೇ ನಂಬರ್ನ ಕಲ್ಚರ್ ಅಂದರೆ ಬ್ರಾಹ್ಮಣ ಕುಲದ ಸಭ್ಯತೆಯಾಗಿದೆ. ಬಾಪ್ದಾದ ನೋಡಿದರು, ದಾದಿ ಯಾವಾಗ ಮಕ್ಕಳಿಗೆ ಉಡುಗೊರೆಯನ್ನು ಕೊಡುತ್ತಾರೋ, ಉಡುಗೊರೆಯನ್ನು ಕೊಡುವಾಗ ಎಲ್ಲರಿಗೂ ಒಂದು ಬ್ಯಾಗನ್ನು ಕೊಡುತ್ತಾರೆ. ಆ ಬ್ಯಾಗಿನ ಮೇಲೆ ಏನೆಂದು ಬರೆದಿರುತ್ತದೆ? ಕಡಿಮೆ ಮಾತನಾಡಿ, ನಿಧಾನವಾಗಿ ಮಾತನಾಡಿ, ಮಧುರವಾಗಿ ಮಾತನಾಡಿ ಎಂದು ಆ ಬ್ಯಾಗಿನ ಮೇಲೆ ಬರೆದಿರುತ್ತದೆ. ಅಂದ ಮೇಲೆ ಈ ದಿನ ಬಾಪ್ದಾದ ಕೂಡ ಇದೇ ಉಡುಗೊರೆಯನ್ನು ಕೊಡುತ್ತಿದ್ದಾರೆ. ನಿಮಗೆ ಬ್ಯಾಗನ್ನು ಉಡುಗೊರೆಯ ರೂಪದಲ್ಲಿ ಕೊಡುತ್ತಿಲ್ಲ, ವರದಾನವನ್ನು ಉಡುಗೊರೆಯ ರೂಪದಲ್ಲಿ ಕೊಡುತ್ತಿದ್ದಾರೆ. ಇದೇ ವರದಾನದ ಶಬ್ದವನ್ನು ಉಡುಗೊರೆಯ ರೂಪದಲ್ಲಿ ಕೊಡುತ್ತಿದ್ದಾರೆ. ಪ್ರತಿಯೊಬ್ಬ ಬ್ರಾಹ್ಮಣರ ಚೆಹರೆ ಮತ್ತು ಚಲನೆಯಲ್ಲಿ ಬ್ರಾಹ್ಮಣ ಸಂಸ್ಕೃತಿ ಪ್ರತ್ಯಕ್ಷ ಆಗಬೇಕು. ಪ್ರೋಗ್ರಾಮ್ ಅನ್ನು ನೀವೆಲ್ಲರೂ ಮಾಡುತ್ತೀರಾ, ಭಾಷಣವನ್ನು ಮಾಡುತ್ತೀರಾ, ಆದರೆ ಸ್ವಯಂನಲ್ಲಿ ಆ ಸಭ್ಯತೆಯ ಅವಶ್ಯಕತೆ ಇದೆ. ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರು ಸದಾ ಮುಗುಳ್ನಗುತ್ತಿರಬೇಕು. ನೀವೆಲ್ಲರೂ ಮುಗುಳ್ನಗುತ್ತಾ ಪ್ರತಿಯೊಬ್ಬರ ಸಂಪರ್ಕದಲ್ಲಿ ಬರಬೇಕು. ಯಾರು ಹೇಗೆ ಬೇಕಾದರೂ ಇರಲಿ, ಇವರು ಈ ರೀತಿ ಇದ್ದಾರೆ ಅನ್ನುವ ದೃಷ್ಟಿಯಿಂದ ಅವರನ್ನು ನೋಡಬೇಡಿ. ಅನ್ಯರನ್ನು ನೋಡಿ ನಿಮ್ಮ ಸಂಸ್ಕೃತಿಯನ್ನು ನೀವು ಬಿಡಬೇಡಿ. ಕಳೆದು ಹೋದ ಮಾತನ್ನು ಮರೆತು ಬಿಡಿ. ಹೊಸ ಸಂಸ್ಕಾರದ ಸಭ್ಯತೆಯನ್ನು ನಿಮ್ಮ ಜೀವನದಲ್ಲಿ ತೋರಿಸಿ. ಈ ಸಭ್ಯತೆಯನ್ನು ತೋರಿಸುವುದು ಸರಿಯಾದ ಮಾತಾಗಿದೆ ತಾನೆ? ಎಲ್ಲರೂ ಹೌದು ಬಾಬಾ ಎಂದು ಹೇಳುತ್ತಿದ್ದಾರೆ. ಬಹಳ ಒಳ್ಳೆಯದು. ಡಬ್ಬಲ್ ವಿದೇಶದವರು ಆಯಿತು ಬಾಬಾ ಎಂದು ಬಹಳ ಚೆನ್ನಾಗಿ ಹೇಳುತ್ತೀರಾ, ಒಳ್ಳೆಯದು. ಭಾರತದ ನಿವಾಸಿಗಳಲ್ಲಿ ಒಂದು ಮರ್ಯಾದೆ ಇದೆ, ಆಯಿತು ನಾನು ಮಾಡುತ್ತೇನೆ ಎಂದು ಹೇಳುವಂತಹ ಮರ್ಯಾದೆ ಇದೆ. ಕೇವಲ ಮಾಯೆಗೆ ಆಯಿತು ಎಂದು ಹೇಳಬೇಡಿ, ಅನ್ಯ ಆತ್ಮರಿಗೆ ಆಯಿತು ಎಂದು ಹೇಳಿ. ಆಯಿತು ಎಂದು ಪ್ರತಿಯೊಂದು ಕಾರ್ಯವನ್ನು ಮಾಡಿ. ಮಾಯೆಗೆ ಆಗುವುದಿಲ್ಲ ಆಗುವುದಿಲ್ಲ ಎಂದು ಹೇಳಿ, ಒಳ್ಳೆಯದು. ಎಲ್ಲರೂ ಜನ್ಮದಿನವನ್ನು ಆಚರಣೆ ಮಾಡಿದ್ದೀರಾ, ಆಚರಣೆ ಮಾಡಿದ್ದೀರಾ ತಾನೆ? ಪರಮಾತ್ಮ ತಂದೆಗೆ ಗಿಫ್ಟ್ ಅನ್ನು ಕೊಟ್ಟಿದ್ದೀರಾ ಮತ್ತು ತಂದೆಯ ಮೂಲಕ ಗಿಫ್ಟ್ ಅನ್ನು ಪಡೆದುಕೊಂಡಿದ್ದೀರಾ, ಒಳ್ಳೆಯದು. ನಿಮ್ಮೆಲ್ಲರ ಜೊತೆ ಜೊತೆಗೆ ಬೇರೆ ಬೇರೆ ಸ್ಥಾನದಲ್ಲೂ ಕೂಡ ಸಭೆ ಸೇರಿದೆ. ಕೆಲವೊಂದು ಸ್ಥಾನದಲ್ಲಿ ಸಣ್ಣ ಸಭೆ ನಡೆಯುತ್ತಿದೆ, ಕೆಲವೊಂದು ಸ್ಥಾನದಲ್ಲಿ ದೊಡ್ಡ ಸಭೆ ನಡೆಯುತ್ತಿದೆ. ಎಲ್ಲರೂ ತಮ್ಮ ತಮ್ಮ ಸ್ಥಾನದಲ್ಲಿ ಕುಳಿತು ಪರಮಾತ್ಮ ತಂದೆಯ ಮಹಾವಾಕ್ಯವನ್ನು ಕೇಳುತ್ತಿದ್ದಾರೆ ಮತ್ತು ತಂದೆಯನ್ನು ನೋಡುತ್ತಿದ್ದಾರೆ. ಆ ಎಲ್ಲಾ ಮಕ್ಕಳಿಗೂ ಬಾಪ್ದಾದ ಹೇಳುತ್ತಾರೆ, ಈ ದಿನ ನೀವೆಲ್ಲರೂ ಪರಮಾತ್ಮ ತಂದೆಗೆ ಉಡುಗೊರೆಯನ್ನು ಕೊಟ್ಟಿದ್ದೀರೋ ಅಥವಾ ಇಲ್ಲವೋ? ಎಲ್ಲರೂ ಹೇಳುತ್ತಿದ್ದಾರೆ, ಹೌದು ಬಾಬಾ, ನಾವು ಉಡುಗೊರೆಯನ್ನು ಕೊಟ್ಟಿದ್ದೇವೆ ಎಂದು. ಒಳ್ಳೆಯದು. ದೂರದಲ್ಲಿ ಕುಳಿತಿದ್ದರೂ ಕೂಡ ಪರಮಾತ್ಮ ತಂದೆಯ ಸಮ್ಮುಖದಲ್ಲೇ ಕುಳಿತು ತಂದೆಯ ಮಹಾವಾಕ್ಯವನ್ನು ಕೇಳುತ್ತಿದ್ದೀರಾ. ಏಕೆಂದರೆ ವಿಜ್ಞಾನದವರು ಇಷ್ಟೊಂದು ಪರಿಶ್ರಮವನ್ನು ಪಡುತ್ತಿದ್ದಾರೆ. ಇನ್ನೂ ಬಹಳಷ್ಟು ಪರಿಶ್ರಮವನ್ನು ವಿಜ್ಞಾನಿಗಳು ಪಡುತ್ತಾರೆ.
ವಿಜ್ಞಾನಿಗಳ ಪರಿಶ್ರಮದಿಂದ ಬ್ರಾಹ್ಮಣ ಆತ್ಮರಾದ ನಿಮಗೆ ಎಲ್ಲರಿಗಿಂತ ಜಾಸ್ತಿ ಲಾಭ ಆಗುತ್ತದೆ. ಆದ್ದರಿಂದ ಯಾವಾಗಿನಿಂದ ಸಂಗಮ ಯುಗ ಆರಂಭ ಆಗಿದೆಯೋ ಅಂದಿನಿಂದ ವಿಜ್ಞಾನದ ಸಾಧನಗಳು ವೃದ್ಧಿಯಾಗುತ್ತಿದೆ. ಸತ್ಯುಗದಲ್ಲಿ ನೀವೆಲ್ಲರೂ ದೇವತಾ ರೂಪದಲ್ಲಿ ಇದ್ದಾಗ ವಿಜ್ಞಾನಿಗಳು ನಿಮ್ಮ ಸೇವೆಯನ್ನು ಮಾಡುತ್ತಾರೆ. ಆದರೆ ಸಂಗಮ ಯುಗದಲ್ಲೂ ಕೂಡ ವಿಜ್ಞಾನದ ಸಾಧನ ಬ್ರಾಹ್ಮಣ ಆತ್ಮರಾದ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಮತ್ತು ಸೇವೆಯಲ್ಲಿ ಹಾಗೂ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುವ ಕಾರ್ಯದಲ್ಲಿ ವಿಜ್ಞಾನದ ಸಾಧನಗಳು ವಿಶಾಲ ರೂಪದಲ್ಲಿ ಸಹಯೋಗಿ ಆಗುತ್ತದೆ. ಆದ್ದರಿಂದ ವಿಜ್ಞಾನಿಗಳು ಮಾಡುವಂತಹ ಕಾರ್ಯವನ್ನು ಮಾಡಲು ಯಾರೆಲ್ಲ ಮಕ್ಕಳು ನಿಮಿತ್ತ ಆಗಿದ್ದಾರೋ ಆ ಮಕ್ಕಳ ಪರಿಶ್ರಮವನ್ನು ನೋಡಿ ಬಾಪ್ದಾದ ವಿಜ್ಞಾನಿ ಮಕ್ಕಳಿಗೆ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಇನ್ನು ಬಾಪ್ದಾದ ನೋಡಿದರು ಮಧುಬನಕ್ಕೆ ದೇಶ ವಿದೇಶದಿಂದ ಬಹಳಷ್ಟು ಶೋಭಾನಿಕವಾದಂತಹ ಕಾರ್ಡ್ ಪತ್ರ ಬಂದು ತಲುಪಿದೆ. ಕೆಲವು ಮಕ್ಕಳು ನೆನಪು ಪ್ರೀತಿಯ ಸಂದೇಶವನ್ನು ಕೂಡ ತಲುಪಿಸಿದ್ದಾರೆ. ಬಾಪ್ದಾದ ಆ ಎಲ್ಲ ಮಕ್ಕಳಿಗೂ ವಿಶೇಷವಾಗಿ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ ಮತ್ತು ಜನ್ಮದಿನದ ಪದುಮಾಪದಂ ಪದುಮಾಪದಂ ಪದುಮಗುಣದಷ್ಟು ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಎಲ್ಲ ಮಕ್ಕಳು ಬಾಪ್ತಾದರವರ ಸಮ್ಮುಖದಲ್ಲಿ ಕಾಣಿಸುತ್ತಿದ್ದಾರೆ. ನೀವೆಲ್ಲರೂ ಕೇವಲ ಕಾರ್ಡನ್ನು ನೋಡಿದ್ದೀರಾ, ಆದರೆ ಬಾಪ್ದಾದ ಎಲ್ಲ ಮಕ್ಕಳನ್ನು ನಯನದ ಸಮ್ಮುಖದಲ್ಲಿ ನೋಡುತ್ತಿದ್ದಾರೆ. ಮಕ್ಕಳು ಬಹಳ ಸ್ನೇಹದಿಂದ ಕಾರ್ಡನ್ನು ಕಳಿಸಿದ್ದೀರಾ. ಪರಮಾತ್ಮ ತಂದೆ ಸ್ನೇಹದಿಂದ ನಿಮ್ಮ ಕಾರ್ಡನ್ನು ಸ್ವೀಕಾರ ಮಾಡಿದ್ದಾರೆ. ಕೆಲವರು ತಮ್ಮ ಸ್ಥಿತಿಯ ಬಗ್ಗೆ ಕಾರ್ಡ್ನಲ್ಲಿ ಬರೆದಿದ್ದಾರೆ. ಬಾಪ್ದಾದ ಹೇಳುತ್ತಾರೆ, ಸದಾ ಹಾರುತ್ತಾ ಇರಿ ಮತ್ತು ಅನ್ಯರನ್ನೂ ಕೂಡ ಹಾರಿಸುತ್ತಾ ಇರಿ. ನೀವು ಮೇಲೆ ಹಾರಿದಾಗ ಉಳಿದ ಎಲ್ಲ ಮಾತು ಕೆಳಗಡೆ ಉಳಿದುಕೊಳ್ಳುತ್ತದೆ ಮತ್ತು ನೀವು ಸದಾ ಸರ್ವಶ್ರೇಷ್ಠ ತಂದೆಯ ಜೊತೆಗೆ ಶ್ರೇಷ್ಠ ಸ್ಥಾನದಲ್ಲಿ ಇರುತ್ತೀರಾ. ಸೆಕೆಂಡ್ನಲ್ಲಿ ಪುಲಿಸ್ಟಾಪ್ ಅನ್ನು ಇಡಬೇಕು ಮತ್ತು ಸರ್ವಶಕ್ತಿಯ ಸ್ಟಾಕ್ ಅನ್ನು ಪ್ರಕಟಗೊಳಿಸಿಕೊಳ್ಳಿ, ಗುಣಗಳನ್ನು ಪ್ರಕಟಗೊಳಿಸಿಕೊಳ್ಳಿ. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಸರ್ವಶ್ರೇಷ್ಠ ಬ್ರಾಹ್ಮಣ ಆತ್ಮರಿಗೆ, ಸದಾ ತಂದೆಯ ಜೊತೆಗೆ ಇರುವಂತಹ ಮಕ್ಕಳಿಗೆ, ಪರಮಾತ್ಮ ತಂದೆಯನ್ನು ಜೊತೆಗಾರನನ್ನಾಗಿ ಮಾಡಿಕೊಳ್ಳುವಂತಹ ಸ್ನೇಹಿ ಆತ್ಮರಿಗೆ, ಸದಾ ಗುಣದ ಸಾಗರ ಆದಂತಹ ಪರಮಾತ್ಮ ತಂದೆಯ ಗುಣದ ಸಾಗರದಲ್ಲಿ ಸಮಾವೇಶ ಆಗಿ ತಂದೆಯ ಸಮಾನ ಆದಂತಹ ಶ್ರೇಷ್ಠ ಆತ್ಮರಿಗೆ ಸದಾ ಸೆಕೆಂಡ್ನಲ್ಲಿ ಬಿಂದುವನ್ನು ಇಡುವಂತಹ ಮಾಸ್ಟರ್ ಸಿಂಧು ಸ್ವರೂಪದಲ್ಲಿರುವಂತಹ ಆತ್ಮರಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಮತ್ತು ಬಹಳಷ್ಟು ಬಹಳಷ್ಟು ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ನಮಸ್ತೆ. ಬಾಪ್ದಾದ ಪ್ರತಿಕ್ಷಣ ಪ್ರತಿಯೊಂದು ಮಕ್ಕಳಿಗೂ ನಮಸ್ತೆಯನ್ನು ತಿಳಿಸುತ್ತಾರೆ. ಈ ದಿನದ ನಮಸ್ತೆ ಎಂದು ತಂದೆ ತಿಳಿಸುತ್ತಿದ್ದಾರೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಇಂದಿನ ವರದಾನ ಆಗಿದೆ ಪವಿತ್ರತೆಯ ಶಕ್ತಿಶಾಲಿ ದೃಷ್ಟಿ ಮತ್ತು ವೃತ್ತಿಯ ಮೂಲಕ ಸರ್ವ ಪ್ರಾಪ್ತಿಯ ಅನುಭವವನ್ನು ಮಾಡಿಸುವಂತಹ ದುಃಖಹರ್ತ ಸುಖಕರ್ತಾಗಿ. ವಿಜ್ಞಾನದ ಔಷಧಿಯಲ್ಲಿ ಅಲ್ಪಕಾಲದ ಶಕ್ತಿ ಇದೆ.
ಆ ಔಷಧಿ ದುಃಖ ಮತ್ತು ನೋವನ್ನು ಸಮಾಪ್ತಿ ಮಾಡುತ್ತದೆ. ಆದರೆ ಪವಿತ್ರತೆಯ ಶಕ್ತಿ ಅಂದರೆ ಶಾಂತಿಯ ಶಕ್ತಿಯಲ್ಲಿ ಆಶೀರ್ವಾದದ ಶಕ್ತಿ ಇದೆ. ಈ ಪವಿತ್ರತೆಯ ಶಕ್ತಿಶಾಲಿ ದೃಷ್ಟಿ ಅಥವಾ ವೃತ್ತಿ ಸದಾಕಾಲಕ್ಕೋಸ್ಕರ ಪ್ರಾಪ್ತಿಯನ್ನು ಮಾಡಿಸುವಂತದ್ದಾಗಿದೆ. ಆದ್ದರಿಂದ ನಿಮ್ಮ ಜಡಚಿತ್ರದ ಸಮ್ಮುಖಕ್ಕೆ ಹೋಗಿ ಜಗತ್ತಿನ ಜನ, ಓ ದಯಾಹೃದಯಿಗಳೇ, ನಮ್ಮ ಮೇಲೆ ದಯೆಯನ್ನು ತೋರಿಸಿ ಎಂದು ದಯೆಯ ಆಶೀರ್ವಾದವನ್ನು ಬೇಡುತ್ತಾರೆ. ಅಂದ ಮೇಲೆ ನೀವು ಚೈತನ್ಯದಲ್ಲಿ ಈ ರೀತಿ ಮಾಸ್ಟರ್ ದುಃಖಹರ್ತ ಸುಖಕರ್ತಾಗಿ ದಯೆಯನ್ನು ತೋರಿಸಿದ್ದೀರಾ. ಆದ್ದರಿಂದ ಭಕ್ತರು ನಿಮ್ಮ ಪೂಜೆಯನ್ನು ಮಾಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಸಮಯದ ಸಮೀಪತೆಗನುಸಾರವಾಗಿ ಸತ್ಯ ತಪಸ್ಸು ಅಥವಾ ಸಾಧನೆಯೇ ಬೇಹದ್ದಿನ ವೈರಾಗ್ಯ ಆಗಿದೆ. ಈಗ ವಿನಾಶದ ಸಮಯ ಸಮೀಪಕ್ಕೆ ಬರುತ್ತಿದೆ. ಆದ್ದರಿಂದ ನಾವು ಸತ್ಯ ತಪಸ್ಸನ್ನು ಮಾಡಬೇಕು ಅಥವಾ ಸಾಧನೆಯನ್ನು ಮಾಡಬೇಕು. ಇದೇ ಬೇಹದ್ದಿನ ವೈರಾಗ್ಯ ವೃತ್ತಿಯ ಸ್ಥಿತಿಯಾಗಿದೆ. ಒಳ್ಳೆಯದು. ಇಂದಿನ ಸೂಚನೆಯಾಗಿದೆ, ಇಂದು ವಾರದ ಮೂರನೇ ಭಾನುವಾರ ಅಂತಾರಾಷ್ಟ್ರೀಯ ಯೋಗದ ದಿನ. ಎಲ್ಲ ಬ್ರಹ್ಮವತ್ಸರು ಸಂಘಟಿತ ರೂಪದಲ್ಲಿ ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ವಿಶೇಷವಾಗಿ ಮಾಸ್ಟರ್ ದಾತಾ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತಾಗಿ ಸರ್ವ ಆತ್ಮರಿಗೂ ಮನಸ್ಸಿನ ಮೂಲಕ ಸರ್ವ ಶಕ್ತಿಯನ್ನು ದಾನವಾಗಿ ನೀಡಿ, ವರದಾನವನ್ನು ನೀಡಿ, ಎಲ್ಲರಿಗೂ ಭರ್ಪೂರತೆಯ ಅನುಭವವನ್ನು ಮಾಡಿಸಿ. ನಿಮ್ಮ ಮೂಲಕ ಎಲ್ಲರೂ ಭರ್ಪೂರತೆಯ ಅನುಭವವನ್ನು ಮಾಡಬೇಕು. ಒಳ್ಳೆಯದು. Omshanti.